ಮಮ್ಮಿ, ಕೆಲಸ ಎಲ್ಲ ಆತನ? ವಾ, ನನ್ನ ಮಗಳು ಯಾಕೆ ಇವತ್ತ ನನ್ನ ಕೆಲಸದ ಬಗ್ಗೆ ವಿಚಾರ್ಸಕತ್ತಾಳಲ್ಲೇ ಇವ. ಹ್ಞೂ ನವ, ಎಲ್ಲ ಕೆಲಸ ಮಾಡಿದೆ ನೋಡ. ಏನ್ ಚಾ ತಗೊಂಡ್ ಕೊಡ್ಲೆ, ಕಾಫಿ ತಂದು ಕೊಡ್ಲೆ? ಮಮ್ಮಿ, ನಾನು ನಿಂಗೆ ಏನು ಕೇಳಿದ್ರು ನೀನು ನಂಗೆ ಬರೇ ಬೈಯೋದ ಮಾಡ್ತಿದ್ದೀನಿ. ಕೆಲಸ ಆಯ್ತನ ಅಂದ್ರೆ ಏನಾಯ್ತು? ಇಲ್ಲ ಬಾರವ್ವ, ನಾನು ಪ್ರೀತಿಯಿಂದನೇ ಕೇಳಾಕತ್ತೀನಿ. ಕೆಲಸ ಎಲ್ಲ ಆತವಾ? ನಿನಗೆ ಟೀ ಬೇಕೋ, ಕಾಫಿ ಬೇಕೋ, ಏನ್ ಮಾಡ್ಕೊಡ್ಲಿ ಹೇಳ. ಏನ್ರ ನಾಷ್ಟ ಮಾಡ್ಕೊಡ್ಬೇಕನ? ಅದಕ್ಕೆ ಕೇಳಾಕತ್ತೀನಿ. ಕೆಲಸ ಎಲ್ಲ ಆಯ್ತು ಮಮ್ಮಿ ಅಂತ ಹೇಳಿ ಹೇಳ. ನಿಂಗೆ ಏನ್ ಮಾಡ್ಕೊಡ್ಲಿ ಮಗಳ? ಮಮ್ಮಿ, ನಂಗೆ ನಾಷ್ಟಾನು ಬೇಡ, ಟೀನು ಬೇಡ, ಕಾಫಿನೂ ಬೇಡ. ನಾನು ನಿಂಗೆ ಏನೋ ಒಂದು ವಿಷಯ ಹೇಳ್ಬೇಕು. ಏನಂದ್ರ ಅಣ್ಣ ಇಲ್ಲಿಲ್ಲ ಮನ್ಯಾಗ.
ನಾಳೆ ನಂದು ಹುಬ್ಳ್ಯಾಗ ಸ್ವಲ್ಪ ಕೆಲಸ ಐತಿ, ಸ್ವಲ್ಪ ಬರೋದು ಲೇಟ್ ಆದ್ರೂ ಮತ್ತೆ ಬೇಕು ಅಂತ ನಿಂದ್ರಾಕ್ ಹೋಗ್ಬೇಡ್ರಿ. ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಅಂತ ಬೇಯಾಕತ್ ಬಿಡ್ತೀರಿ ನೀವರ. ಅದಕ್ಕೆ ಹೇಳಿ ಹೊಂಟೆ ನಾನು. ಸ್ವಲ್ಪ ಹುಬ್ಳ್ಯಾಗ ಕೆಲಸ ಐತಿ, ಅಪ್ಪಗೆ ಹೇಳಿಬಿಡು ನೀನು. ಬರೋ ಸಂಜೆ ಮುಂದೆ ಲೇಟ್ ಆಕತ್ತೆ ಅಂತ ಕಾಲೇಜ್ ಮುಗಿಸ್ಕೊಂಡು ಹುಬ್ಳಿಗೆ ಹೋಗ್ಬಿಡ್ತೇನೆ ನಾನು. ನನ್ನ ಫ್ರೆಂಡ್ಸ್ದೇನೋ ಫಂಕ್ಷನ್ ಐತೆ ಮನ್ಯಾಗ, ಹಿಂಗಾಗಿ ಲೇಟಾಗಿ ಬರ್ತೇನೆ ನಾನು.
ಯಾರ ಫ್ರೆಂಡ್ ಅದಲ್ಲ ನಿನಗೆ? ಅಲ್ಲಿ ಯಾವ ಫ್ರೆಂಡ್ ನೋಡಕ್ ಹೊಂಟಿದಿ? ಒಟ್ಟು ಯಾವ ಊರಿಗೆ ಹೋಗಿಲ್ಲ, ನನ್ನ ಫ್ರೆಂಡ್ ಅದಾನ ನಿನಗೆ? ಯಾಕೆ ರಾತ್ರಿ ಫ್ರೆಂಡ್ ಅದಾನ ಅಂತ ಸುಮ್ಮನೆ ಉಳಿದು ಬಿಡ್ತಾರ? ಇಲ್ಲಾಂದ್ರೆ ಎಲ್ಲಿ ತಿರ್ಗಾಡಕ್ ಹೋಗಿದ್ದೀನಿ ಅಂತ ಬೈತಾರಂತೆ. ಫ್ರೆಂಡ್ ಅಲ್ಲಿ ಫ್ರೆಂಡ್ ಅದಾನ, ಇಲ್ಲಿ ಫ್ರೆಂಡ್ ಅದಾನ, ಒಟ್ಟು ಫ್ರೆಂಡಿನ ಹೆಸರು ಹೇಳ್ಕೊಂತ ಮಜಾ ಮಾಡಾರ ನೀವು.
ಇಲ್ಲ ಬೇ ಮಮ್ಮಿ, ನಿಜವಾಗ್ಲೂ ನನ್ನ ಫ್ರೆಂಡ್ಸ್ದೇನೋ ಮನ್ಯಾಗ ಫಂಕ್ಷನ್ ಐತಿ ಅಂತ ಬಾ ಅಂತೇಳಿ ಇನ್ವೈಟ್ ಮಾಡ್ಯಾನ. ನಾ ಹೋಗ್ಲೇಬೇಡ ಹೇಳ್ರಿ.
ಎಲ್ಲ ಹೋಗುದು ಡಿಸೈಡ್ ಮಾಡಿಂದ ಆಮ್ಯಾಗ ಹೋಗ್ಲೇ ಬೇಡ ಅಂತ ನಮ್ಮನ್ನ ಕೇಳಾರ ನೀವು. ದೊಡ್ಡ ಶಾನ್ಯಾರದ್ರಿ, ಜಲ್ದಿ ಬಾ ನೋಡ್ ರಾತ್ರಿ ಮನೆಗೆ.
ಆಯಿತು ಮಮ್ಮಿ, ಜಲ್ದಿ ಬರ್ತೇನೆ ತಗೋ, ನಾ ಏನು ಲೇಟ್ ಮಾಡಲ್ಲ. 10 ಗಂಟೆ 9 ಗಂಟೆಗೆ ಮನ್ಯಾಗ ಇರ್ತೇವೆ.
ನನಗೇನು ಗೊತ್ತಿಲ್ಲ, ಒಟ್ಟು ನಿಮ್ಮ ಅಪ್ಪ ಮನೆಗೆ ಬರ್ಕೊಡ್ರೆ ನೀವು ಬರ್ಬೇಕು ನೋಡು.
ಆಯಿತು.
ನಮ್ಮ ಅಣ್ಣಂತಿ ಹುಬ್ಳಿಗೆ ಹೊಕ್ಕಾನೆ, ಚಿಂತಿಲ್ದಂಗ ಆತ ಬಿಡತ್ತಾಗ. ಮಮ್ಮಿ, ನಾವು ನಿಂಗೇನೋ ಹೇಳ್ಬೇಕು ಅನ್ನಿಲ್ಲ. ಹೇಳವಾ, ನಿಂದೇನೆ? ಆ ಒಂತಿ ಹುಬ್ಳಿಗೆ ಹೋಗ್ತಾನೆ ಅಂತ ಹೋದ, ಮತ್ತೆ ನೀ ಎಲ್ಲಿ ಹೊಂಟಿ? ಎಲ್ಲರ ಹೊಂಟಿದ್ದೀನಿ ನೀನು? ಮಮ್ಮಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಹುಬ್ಳಿ ದಾಟಿ ವರೂರ್ ಹತ್ರ ಒಂದು ಶಿವಶಕ್ತಿ ಧಾಮ ಅಂತ ಹೊಸದಾಗಿ ಟೆಂಪಲ್ ಆಗೈತಲ್ಲ, ಶಿವ್ ಟೆಂಪಲ್, ಅಲ್ಲಿ ಹೊಂಟೇವು ಮಮ್ಮಿ. ನಾನು ನಾಳೆ ಹೋಗಿ ಬರ್ತೇನೆ ಮಮ್ಮಿ. ಪ್ಲೀಸ್ ಮಮ್ಮಿ, ಬೇಡ ಅನ್ಬೇಡ, ನಾನು ಹೋಗಿ ಬರ್ತೇನೆ. ಎಲ್ಲಿ ಹುಬ್ಳಿ ಕಡೆ ಆಗೈತಂತ ಹೊಸದಾಗಿ? ಹೆಂಗೈತ್ರ ದೇವಸ್ಥಾನ ಹಂಗಾರ ಅದು? ಮಮ್ಮಿ, ನಾ ಈಗ ಹೋಗಿ ನನ್ನ ಫ್ರೆಂಡ್ಸ್ ಜೋಡಿ ನೋಡ್ಕೊಂಡ್ ಬಂದೆ ಅಂದ್ರೆ ಆಮೇಲೆ ನೀವು ಎಲ್ಲರೂ ನಾವು ಸೇರಿ ಹೋಗೋಣ, ಫ್ಯಾಮಿಲಿ ಟೂರ್ ಮಾಡೋಣ. ಈಗ ನಾ ಹೋಗಿ ಬರ್ತೇನೆ ಮಮ್ಮಿ. ಅಪ್ಪನ ವಾಪಸ್ ಮಮ್ಮಿ, ಪ್ಲೀಸ್ ಮಮ್ಮಿ. ಈಗ ನೀನು ಹೊಂಟು ನಿಂತೇನ ಅಲ್ಲಿ? ನಿಮ್ಮಪ್ಪ ಬಂದ್ ಕಾಸ ಇಬ್ರು ಹುಡುಗರು ರಾತ್ರಿ ಲೇಟಾಗಿ ಬಂದ್ಗಿಂದ್ರೆ ಅಂದ್ರೆ ಬೇಕು ಅಂತ ನಿಂತಂದ್ರೆ ಏನ್ ಮಾಡ್ಲ ನಾನು? ಇಲ್ಲ ಮಮ್ಮಿ, ನಾನು 4 ಗಂಟೆಗೆ ಮನ್ಯಾಗ ಇರ್ತೇನೆ ಮಧ್ಯಾಹ್ನ. 4 ಗಂಟೆಗೆ ಬರ್ತೀರಾ? ಒಟ್ಟು ನಿಮ್ಮ ಪಪ್ಪ ಡ್ಯೂಟಿಯಿಂದ ಮುಗಿಸಿ ಮನೆಗೆ ಬರ್ಬೇಕು. ಅಷ್ಟೊಳಗಂದ್ರೆ ಮನ್ಯಾಗ ಇರ್ಬೇಕು ನೋಡಿ. ನೀವು ಏನು ಮಾಡ್ತೀರ ನನಗಂತ ಗೊತ್ತಿಲ್ಲ. ಇಲ್ಲಾಂದ್ರೆ ನೀವೇ ಸಿಕ್ಕಾಕೊಂಡು ನೀವೇ ಬೇಸ್ಕೊಳ್ಳಾರು. ಬೆಳಿಗ್ಗೆ ಬೇಕಂದ್ರೆ 9 ಗಂಟೆಗೆ ಹೋಗ್ರಿ. 9 ಗಂಟೆಯಿಂದ 4 5 ಗಂಟೆ ಮಟ್ಟ ಏನು ಬೇಕಾದ್ ಮಾಡ್ಕೊರ. 5 ಗಂಟೆಗೆ ಮನ್ಯಾಗ ಇರ್ಬೇಕು. ಆಯ್ತು ಮಮ್ಮಿ, 4 ಗಂಟೆ 5 ಗಂಟೆ ಇಂದಿಲ್ಲ, ನಾನು 4ಕ್ಕೆ ಅಂದ್ರೆ ಮನ್ಯಾಗ ಇರ್ತೇನೆ. ಜಲ್ದಿ ಹೋಗಿ ದೇವಸ್ಥಾನ ಅಷ್ಟು ನೋಡ್ಕೊಂಡು ಬಂದ್ಬಿಡೋದು, ಮತ್ತೆ ಎಲ್ಲಿ ಹೋಗಲ್ಲ ನಾವು. ಬರೀ ದೇವಸ್ಥಾನ ಒಂದ ನೋಡ್ಕೊಂಡು ಬಂದ್ಬಿಡ್ತೇವೆ. Thank you mummy, thank you so much. ಮಕ್ಕಳಿಗೆಲ್ಲರ ಹೋಗಾಕ ನಾವು ಅವಕಾಶ ಮಾಡಿಕೊಟ್ಟಿವಿ. ಇಲ್ದಲ್ಲಿ ಪ್ರೀತಿ ಬಂದ್ಬಿಡುತ್ತೆ. ಅಲ್ಲಿ ಹೋಗ್ಬೇಡವ ಅಂದಿ ಅಂದ್ರೆ ಸಾಕೋಣ, ಐ ಅಂತ ಕುತ್ಕೊಂಡು ಕದ ಹಾಕೊಂಡು ಅಳೋದೊಂದ ಗೊತ್ತಾಗತ್ತೆ. ಈಗ ನೋಡು, ಹೋಗುವ ಅಂದಿ ಎಷ್ಟು ಖುಷಿ ಅದ. ಆಯ್ತು, ಜಲ್ದಿ ಬರ್ಬೇಕು. ಮತ್ತೆ ನನ್ ಬೇಸಿಟ್ರೆ ನಾ ಕೇಳಕ್ಕಿಲ್ಲ. ಆಯ್ತು ಮಮ್ಮಿ, ಜಲ್ದಿನ ಬರ್ತೇನೆ. ಅಲ್ಲ ಸೋನು, ಹೊರಗಡೆನೆ ಏನ್ ಸಖತ್ ಕಾಣಕತ್ತಲ್ಲ ಇದು. ಮೇನ್ ಎಂಟ್ರೆನ್ಸ್ನ ಸಖತ್ ಡಿಸೈನ್, ಎಷ್ಟು ಚಂದ ಹೈಟಾಗಿ ಎಷ್ಟು ಚಂದ ಮಾಡ್ಯಾರಲ್ಲ. ಒಳಗೆ ಹೆಂಗಿರ್ಬೋದು ನೋಡು, ಬರೀ ಒಳಗೆ ಹೋಗಿ.
ಸೋನು, ನೀನಾರ ಫುಲ್ ಸಖತ್ ಕಾಣಕತ್ತಿ ನೋಡು, ಗೊಂಬಿ ಕಣ್ಣ ಕಾಣತಿ. ನಿನಗ ಬೇಕಾದ ಡ್ರೆಸ್ ಹಾಕ ನೀನು, ಅಷ್ಟು ಚಂದ ಕಾಣ್ತಾವ ನೋಡಿ ನಿನಗೆ ಡ್ರೆಸ್ ಎಲ್ಲ. ಅಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ಲೇ ಇಲ್ಲ ಅವರು. ಹುಡುಗರು ಬರೀ ಹುಡುಗಿಯರು ಅಷ್ಟೇ ಬಂದ್ವಿ ನಾವು ಮೂರು ಜನ. ಅವ್ರು ಇನ್ನೊಂದು ಇಬ್ರು ಹುಡುಗರು ಬರ್ತೇವೆ ಅಂದಿದ್ರು. ಎಲ್ಲರೂ ಕೂಡ ಐದು ಜನ ಹೋಗೋಣ ಅಂತ ಮಾತಾಡಿದ್ವಿ. ಅವ್ರು ಇನ್ನೂ ಬರ್ಲೇ ಇಲ್ಲಲ್ಲ, ಯಾಕನ? ಫೋನಾರ ಮಾಡ್ಕೊಳ್ಳೇನ? ಮನೋಜ್ನು ಬರ್ಲಿಲ್ಲ, ಸೂರಜ್ನು ಬರ್ಲಿಲ್ಲ. ನಮ್ಗರ ಸೂರಜ್ ಇರ್ಲಿಲ್ಲ ಅಂತಂದ್ರೆ ಟೈಮ್ ಪಾಸ್ನ ಆಗೋದಿಲ್ಲ, ಹೊಳ್ಳಿ ಒಂಥರ ಬೇಜಾರ್. ಅವ್ನು ಬೇಕು ಎನಿ ಟೈಮ್.
ಏನ ಫೋನ್ ಹಚ್ಚಿದ್ದೆ ಕಣೆ, ಬಿಟ್ಟನಿ ಅಂತಂದ್ರೆ ಬರ್ಬೋದಳ ಈಗ. ಜಲ್ದಿನ ಬರ್ತಾರ. ಇನ್ನೊಂದು 10-15 ನಿಮಿಷ ಅಂದಿದ್ರು ಅಲ್ಲೇ ಇದ್ದಾಗ. ಮತ್ತು ನಾವು ಹೇಳೋದಿಷ್ಟ ಹೈವೇ ದಾಟಿ ಇಲ್ಲಿ ಬರ್ಬಾರ್ದಂದ್ರೆ ಒಂದು 10 ನಿಮಿಷ ಆಯ್ತು, ಬರ್ತಾರೆ ಈಗ. ಪಿಂಕಿ, ನಿಂದು ಡ್ರೆಸ್ ಸೂಪರ್ ಆಗೈತೆ ಬಿಡು.
ಆದ್ರೂ ನಿನ್ನಷ್ಟೇನ ಅಲ್ ಬಿಡವ ನಾವು.
ಸೂರಜ್, ನಿಮ್ಮ ಸಂಬಂಧನೇ ನಾವು ಇಲ್ಲೇ ನಿಂತ್ಕೊಂಡು ನೋಡಿ, ಯಾಕೆ ಲೇಟ್ ಆಯ್ತು? 10 ನಿಮಿಷ ಅಂದ್ರಲ್ಲ ನಾ ಕಾಲ್ ಮಾಡಿದಾಗ. ಇರ್ಲಿ ಬನ್ನಿ, ಎಲ್ಲರೂ ಜಲ್ದಿ ಬಂದ್ರಲ್ಲ. ಎಂಟ್ರೆನ್ಸ್ಗೆ ನಿಂತು ಬಿಟ್ಟೆ ನಾನು ನಿಮ್ಮ ಸಂಬಂಧ. ಬರ್ರಿ, ಒಳಗೆ ಹೋಗೋಣ ದೇವಸ್ಥಾನ ಒಳಗೆ.
ಇಲ್ಲ, ನಾವು ಸ್ವಲ್ಪ ಮನೆ ಬಿಡೋದು ಲೇಟ್ ಆಯ್ತಲ್ಲ, ಹಿಂಗಾಗಿ ಸ್ವಲ್ಪ ಟೈಮಿಂಗ್ ಆಯ್ತು. 10 ನಿಮಿಷ ಅಂದಿದ್ದೆ, 5 ನಿಮಿಷ ಮತ್ತೆ ಎಕ್ಸ್ಟ್ರಾ ಆಯ್ತು. ಇರಲಿ ಬರ್ರಿ, ಹೋಗೋಣ್ರಿ.
ಮನೋಜ್, ನೀನ್ ಯಾಕೆ ಲೇಟ್ ಮಾಡಿದೆ? ನಿನ್ ಸಂಬಂಧ ಕಾಯ್ತಾ ನಮಗೆ ಬೇಜಾರಾಯ್ತು ನೋಡ್. ಬಾ, ಒಳಗೆ ಹೋಗೋಣ್ರಿ ಈಗ. ಅಲ್ಲ, ಸೂರಜ್ ಬರ್ಬೇಕಾಗಿತ್ತು, ಇದಾಗ ಬಂದ ನಿಂತ್ರ ಇಲ್ಲಿ ಗಿಡ್ಡ ಅವ್ರ ಗಿಡ್ಡ. ನಡಿ ಅಲ್ಲಿ ಬೇದ್ರೆ ಈಗ ಮತ್ತೆಲ್ಲರಿಗೂ ಅನುಮಾನ ಬರುತ್ತೆ. ಬೇಡ, ಆಮೇಲೆ ನಾನು ಸೂರಜನ್ ಕರಿತೀನಿ. ಅಲ್ಲ, ನಾನು ಇವರೆಲ್ಲರೂ ಎಲ್ಲರೂ ಸಪ್ರೇಟ್ ಹೋದಾಗ ನಾನು ಒಬ್ಬಾಕೆ ಸೂರಜನ ಹತ್ರ ಸೂರಜ್ ನಾನು ನಿನ್ನ ತುಂಬ ಪ್ರೀತಿ ಮಾಡಾತನಂತ ಹೇಳ್ಕೋಬೇಕು. ನನಗೂ ಅವನ ಫುಲ್ ಲವ್ ಐತಿ, ಹಂಗೂ ಇರ್ಬೋದು ಅನ್ಸುತ್ತೆ, ಯಾಕಂದ್ರೆ ನಾನು ಅಷ್ಟು ಚಂದ ಮಾತಾಡಿಸ್ತಾನೆ.
ಅಲ್ಲ, ಸೋನು ಏನು ಸಖತ್ ಕಾಣತ್ತಳಲ್ಲ. ನಾನು ಆಕೆ ಇಲ್ಲೇ ಪ್ರಪೋಸ್ ಮಾಡಿಬಿಡ್ಲೇನು ಸೋನುಗೆ? ಬೇಡ ಬೇಡ, ಮತ್ತಾಕೆ ಏನರ ನನ್ನ ಬಗ್ಗೆ ಅಪಾರ್ಥ ತಿಳ್ಕೊಂಡು ಗಿಳ್ಕೊಂಡಾಳು. ಇಲ್ಲೇನು ಪ್ರಪೋಸ್ ಮಾಡೋದು ಬೇಡ. ಎಲ್ಲಿ ಮತ್ತೆ ಆಮ್ಯಾಗ ಒಂದು ಸತಿ ಯಾವಾಗಾದ್ರೂ ಹೋದ ಎಲ್ಲರ ಹೊರಗಡೆ ಪಾರ್ಕಿಗೆ ಅದು ಹೋದಾಗ ಪ್ರಪೋಸ್ ಮಾಡಿದ್ರೆ ಆಯ್ತು.
ಈ ಪವಿ ಯಾಕೆ ಪದೇ ಪದೇ ಸೂರಜ್ ಸೂರಜ್ ಅನ್ನಕತ್ತಾಳ? ಏನೈತಿ ಇವ್ರಿಬ್ಬರ ನಡಕ?
ಸೋನು, ನೋಡಿ ಎಷ್ಟು ಚೆನ್ನಾಗೈತಿಲ್ಲ ಎಲ್ಲ ದೇವಸ್ಥಾನ ಇದು, ಎಷ್ಟು ಶಾಂತ ಐತಿ. ಆಮ್ಯಾಗ ಈಗ ಹೊಸ್ದಾಗಿ ಕಟ್ಟ್ಯಾರ ಇದನ್ನ, ಎಲ್ಲರೂ ಎಷ್ಟೊಂದು ಜನಕ್ಕೆ ಇನ್ನೂ ಗೊತ್ತಿಲ್ಲ. ಆದ್ರೆ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿಲ್ಲ, ಸಖತ್ತಾಗೈತಿ ನೋಡಿ ಜಾಗ ಎಲ್ಲ, ಎಷ್ಟೊಂದು ಶಾಂತ ಐತಿ.
ಹೌದು ಸೂರಜ್, ನಿನ್ನೆ ನೀನು ನಾನು ಕಾಲ್ ಮಾಡಿದ್ದಿಲ್ಲ, ಹಿಂಗೆ ನಾವು ಹೊಂಟೇವಿ ಅಂತ ಹೇಳಿ. ಅದು ಆಮೇಲೆ ನಮ್ಮ ಮನ್ಯಾಗ ಅಂದೆ ನನ್ನ ಮಮ್ಮಿಗೆ, ಹೊಳ್ಳಿ ನಮ್ಮ ಅಣ್ಣಾಗೂ ಅಂದೆ ನಾನು ಹಿಂಗೆ ಹೊಂಟೇವನ ಅಂತ ಹೇಳಿ. ಅವನು ಅಂದ, ಏ ಯೂನಿಕ್ ಪ್ಲೇಸ್ ಅದು, ಸಖತ್ತಾಗೈತಿ, ಶಿವನ ದೇವಸ್ಥಾನ ನಾನು ನೋಡಿ ಬಂದಾನ, ಹೋಗಿ ನೋಡಿ ಬರ್ರಿ ನೀವು ಅಂತಂದ. ಅದಕ್ಕೆ ನಾನು ನೀ ಹೇಳೋದಷ್ಟ ನಾನು ಒಪ್ಕೊಂಡೆ ಬಿಟ್ಟೆ, ನಾನು ಬರ್ತೇನೆ ಅಂತ ಹೇಳಿ. ಆಮೇಲೆ ಪಿಂಕಿ ಅವ್ರ ಮನೆಗೆ ಕಾಲ್ ಮಾಡಿದೆ. ಆಮ್ಯಾಗ ಆಕಿ ಪಿಂಕಿ ಹ್ಞೂ ಬರ್ತೇನೆ ಅಂದ್ಲ ಸ್ಟಾರ್ಟಿಂಗ್. ಆ ನಂತರ ಮತ್ತೆ ಏನಣ್ಣ ವಲ್ಯ ಅಂತಂದ್ಲು. ಏ ಬಾರೆ, ಎಲ್ಲರೂ ಹೊಂಟೇವಿ, ಸೋನು, ನಾನು, ಆಮೇಲೆ ಸೂರಜ್, ಆಮ್ಯಾಗ ಗಿಡ್ಡನು ಬರಾತನ, ಎಲ್ಲರೂ ಹೊಂಟೇವಿ ಬಾ ಅಂದ. ಆಮೇಲೆ ಬಂದ್ಲ.
ಇಷ್ಟು ಶಾಂತಿ ಐತಿ ದೇವಸ್ಥಾನ, ಏನು ವಟ ವಟ ಹಚ್ಚಿಬಿಟ್ರಿ? ಸುಮ್ಮನೆ ದೇವಸ್ಥಾನ ನೋಡ್ರಿ. ಮಾತಾಡೋದೆಲ್ಲ ಕಾಲೇಜ್ನಾಗ ಅದು, ಇಲ್ಲಿ ಮಾತಾಡಂಗಿಲ್ಲ. ಬರೇ ಅಲ್ಲಿ ಏನೈತಿ, ಇಲ್ಲಿ ಏನೈತಿ, ಬರೇ ಮಾತಾಡೋದು ಬಿಟ್ಕೊಟ್ಟು ಶಾಂತ ರೀತಿಯಿಂದ ನೋಡ್ಬೇಕು ಅದನ್ನೆಲ್ಲ.
ಆಯ್ತು ತಗೋರಪ್ಪ, ರೀತಿಯಿಂದ ನೋಡ್ತೆ.
ಸೋನು ನೋಡಕಿನ, ಆಕಿ ಮಾತಾಡಿದ್ರು ಮಾತಾಡ್ಲಂಗ ಇರತ್ತ, ಅಷ್ಟು ಶಾಂತದೊಳಗೆ ಎಷ್ಟು ಸೌಮ್ಯವಾಗಿದ್ದಾಳೆ. ನೀವು ಅದಿರಿ ಇಬ್ರು. ಯವ್ವ, ಏನ್ ಹೆಸರು ಇಟ್ಟಾರ ನಿಮಗ? ಪಿಂಕಿ, ಪವಿ. ಹಗ್ಗ ನಿಮ್ಮ ನಿಮ್ಮ ನಿಮ್ಮ.
ನೀ ನನ್ನ ತಂಟೆಗೆ ಬರ್ಕೋಬೇಡ, ನನ್ನ ಪಾಡಿಗೆ ನಾ ಸುಮ್ಮನೆ ದೇವಸ್ಥಾನ ನೋಡಾತನಿ.
ಯವ್ವ ತಾಯಿ, ನೋಡ್ ನೋಡಿ.
ಅವ್ರ ಕೂಡ ಏನ್ಲೇ ಜಗಳ ನಿಮ್ದು? ನೀನು ಸುಮ್ಮನೆ ದೇವಸ್ಥಾನ ನೋಡ. ಸೆಲ್ಫಿ ತಕೊಳ್ಳೋ ಹಾಗಿಲ್ಲ ಅಂತ ಬರ್ದಾರ, ಮತ್ತೆ ಯಾರ್ದ್ರ ಕಡೆ ತೆಗಸ್ಕೊಳಕು ಫೋಟೋ ಗಿಟೋ ಬೇಸ್ಕೊಂಡಿರಿ.
ಸೂರಜ್, ಅಲ್ಲಿ ನೋಡು, ಎಷ್ಟು ಚೆನ್ನಾಗೈತಲ್ಲ ಅಲ್ಲೆಲ್ಲ, ಏನ್ ಸಖತ್ತಾಗೈತಲ್ಲ.
ಅಲ್ಲ, ಈ ಪವಿ ಯಾಕೆ ಈ ಥರ ಮಾಡಾತಾಳ? ನನ್ಗೆ ಯಾಕೆ ಈಕಿ ಈ ಥರ ಮಾಡೋದು ನಂಗೆ ಇಷ್ಟಾನೇ ಆಗೋಲ್ದು. ನಾನು ಆ ಕಡೆ ಸೈಡ್ ಹೋಗಿ ನಿಂತ್ಕೊಂಡ್ಬಿಡ್ತೇನೆ.
ಇಲ್ಲಿ ನೋಡು ಸೋನು, ಸ್ಟೇಟ್ ಐತಿಲ್ಲ ಇದೆಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಎತ್ತರ ಐತಲ್ಲ ಗೋಪುರ ಇದು. ಆಮೇಲೆ ಇಲ್ಲೆಲ್ಲ ಒಂದ್ ಸ್ವಲ್ಪನೂ ಮಣ್ಣು ಹತ್ತಂಗಿಲ್ಲ ಕಾಲಿಗೆ. ಇಲ್ಲಿ ಕೆಳಗೆ ನೀರು ಎಷ್ಟು ಚಂದ ಜುಳು ಜುಳು ಹರಿತಾವ ನೋಡು. ಅಲ್ಲಿ ನೋಡಲ್ಲಿ ಎಷ್ಟು ಚೆನ್ನಾಗೈತಿ.
ಅಲ್ಲ, ಈ ಪವಿ ಯಾಕೆ ಈ ಥರ ನನಗೆ ಇವತ್ತು ಅಂಟ್ಕೊಂಡು ನಿಂತು ಬಿಟ್ಟಾಳ? ಸೋನು ಏನು ತಿಳ್ಕೊತಾಳ ಏನು ನನ್ನ ಬಗ್ಗೆ?
ಸೂರಜ್ ಒಂಚೂರು ನನ್ನ ಕಡೆಗೆ ಬರೋವಲ್ಲ, ಪವಿ ಹತ್ರನ ನಿಂತ್ಕೊಂಡ್ಬಿಟ್ಟ.
ಏನು ಮರೆಯನ, ಸರ್ದಂಗೆ ಸರ್ದಂಗೆ ಬರೀ ನನ್ನ ಹಿಂದಿಂದನ ಬರಾತ್ ಬಿಟ್ಟಾಳ.
ಏ ಪವಿ, ಅಲ್ಲೇನ್ ಮಾಡಾಕತ್ತಿಲೆ? ಇಲ್ಲಿ ನೋಡ್ಬಾ, ಇಲ್ಲಿ ಎಷ್ಟು ಚೆನ್ನಾಗೈತಲ್ಲ, ಇಲ್ಲಿ ನೋಡ್ಬಾ ಇಲ್ಲಿ.
ಅಲ್ಲಿ ಸೋನು, ಪಿಂಕಿ ನಿಂತ್ಕೊಂಡು ಅಲ್ಲಿ ಏನೋ ತೋರ್ಸಾತಾರ ನೋಡ. ಈ ಸೂರಜನ್ ಹಿಂದೆ ಏನ್ ನಿಂತ ಏನೈತಿ ಇಲ್ಲಿ? ಅಲ್ಲಿ ಹೋಗಿ ನೋಡೋಗ.
ಗಿಡ್ಡಂತರ ಬಾಳ ದಿಮಾಕ್ ಐತದೆ, ಅವ್ನು ನಾನೇ ಮಾಡ್ತಾನೆ.
ಅಲ್ಲ, ನಮ್ಮ ಅಣ್ಣ ಹಿಂಗೆ ದಾಟ್ ಹೋದಂಗ ಆಗ್ಲಿಲ್ಲ. ಹೌದೋ ಏನಲ್ಲೋ, ಅವ್ನು ಹುಬ್ಳಿ ಹೋಗ್ತಾನೆ. ನಾನು ಏನಾದರೂ ಅವನು ದೇವಸ್ಥಾನಕ್ಕೆ ನೋಡಕ್ ಬನ್ನ ಏನೈತೆ? ನಾನು ಕೇಳಲಿಲ್ಲ ಅವನ್ನ. ಒಂದು ನಿಮಿಷ ತಡಿ, ನೋಡಿದ್ರ ಆತಿಲ್ ನಿಂತ. ಹೌದು, ನಮ್ಮಣ್ಣ ಯಾವ್ದೋ ಹುಡುಗಿ ಜೋಡಿ ನಿಂತ್ಕೊಂಡು ಮಾತಾಡಕತ್ತಾನೆ. ಏನು ಮಾತಾಡತ್ತಿರ್ಬೇಕು ಅವರು? ಏನೋ ನಮ್ಮ ಅಣ್ಣನೂ ಯಾರ್ದನ್ನ ಹುಡುಗಿ ಲವ್ ಮಾಡಾತಾನ. ಮನೆಗೆ ಹೋಗಿ ವಿಚಾರ್ಸನ್ ಗಪ್ಪ, ಇಲ್ಲೇನು ಮಾತಾಡೋದು ಬೇಡ. ಇಲ್ಲೇನಾದರೂ ನಾ ಮಾತಾಡಿದ್ರೆ ಮತ್ತೆ ಏನು ಅವರು ಇವರು ಅಂತ ಕೇಳ್ತಾನೆ. ಇಲ್ಲಾಂದ್ರೆ ಒಂದು ಅದ ಹುಡುಗಿನ ಮಾತಾಡ್ಸಿ ಕೇಳಿದ್ರಾಯ್ತು. ಆಕೆ ಒಬ್ಬೇಕೆ ಇರೋದು ನೋಡ್ಕೊಂಡು ಹೋಗಿ ಮಾತಾಡಿಸ್ತಾನೆ. ಇಲ್ಲೇ ಇವ್ರು ಕೂಡ ಇದ್ಕೊಂಡು ಅಣ್ಣ ಎದಕ್ಕಾರ ಹೋಗಿರ್ತಾನಲ್ಲ, ಅವಾಗ ಮಾತಾಡಿಸ್ತಾನೆ ತಡಿ.
ಸೋನು, ಆ ಕಡೆ ಏನು ನೋಡಾತಿದ್ಯ? ಎಲ್ಲಿ ಯಾರದಾರ? ಬಾ ಈ ಕಡೆ, ಇಲ್ಲಿ ಮುಂದೆ ಬಾ ಇಲ್ಲಿ.
ಇಲ್ಲ ಸೂರಜ್, ಅಲ್ಲೇ ಏನೋ ಸುಮ್ಮನೆ ಕಂತ ಹಂಗ ನೋಡಿದೆ. ಮುಂದೆ ಹೋಗೋಣ, ಅಲ್ಲಿ ಒಳಗೆ ಹೋಗಿ ನೋಡೋಣ ನಡ್ರಿ, ಇನ್ನೂ ಏನೈತಿ.
ಬಾ ಇಲ್ಲಿ ಮುಂದ್ಗಡೆ. ಶೀಲಾ, ಎಷ್ಟು ಚೆನ್ನಾಗೈತಲ್ಲ ಈ ಜಾಗ, ಸಖತ್ತಾಗೈತಲ್ಲ.
ಹೌದು ರಾಹುಲ, ಏನು ಸಖತ್ತಾಗೈತಿ. ನೀನು ಇಲ್ಲಿ ಕರ್ಕೊಂಬಂದು ಒಳ್ಳೆ ಕೆಲಸ ಮಾಡಿದೆ. ನನಗಂತೂ ತುಂಬ ಇಷ್ಟ ಆಯ್ತು ಜಾಗ.
ಸರಿ ಆಯಿತು, ನಾ ರೆಸ್ಟಿಗೆ ಹೋಗಿ ಬರ್ತಾನೆ, ನೀ ಇಲ್ಲೇ ಕೂತ್ಕೋ, 5 ನಿಮಿಷ ಬಂದ್ಬಿಟ್ಟೆ.
ಸರಿ ಆಯಿತು, ಹೋಗಿ ಬಾ. ಹಾಂ, ಈಗ ಒಬ್ಬರೇ ಅದಾರ ಅವರು, ಹೋಗಿ ಯಾರಂತ ಮಾತಾಡ್ಸಿದ್ರಾಯ್ತು. ಸೂರಜ್, ಒಂದು 5 ನಿಮಿಷ ಸ್ವಲ್ಪ ಕೆಲಸ ಇದೆ, ಬರ್ತೇನೆ ಈಗ ಜಸ್ಟ್.
ಅಲ್ಲ ಸೋನು, ಎಲ್ಲಿ ಹೊಂಟಿ? ಬಾ ಇಲ್ಲಿ.
ಸೂರಜ್ ಬರ್ತಾಳಂತ ಬಿಡು, 5 ನಿಮಿಷ ಅಲ್ಲ, ಎಲ್ಲಿದ್ರು ಹೋಗಿ ಬರ್ಲಿ. ಹಾಯ್.
ಅಲ್ಲ, ಇವ್ರ ಪರಿಚಯನೇ ಇಲ್ಲ, ಸಡನ್ನಾಗಿ ಬಂದು ನನಗೆ ಹಾಯ್ ಅಂತಿದಾರಲ್ಲ.
ಅಲ್ಲ, ನೀವು ಯಾರು ಅಂತ ಗೊತ್ತಾಗಲಿಲ್ಲ ನನಗೆ.
ಹಾಗೆ ಒಬ್ಬರೇ ನಿಂತ್ಕೊಂಡಿದ್ರಲ್ಲ, ಅದಕ್ಕೆ ಮಾತಾಡಿಸ್ಬೇಕು ಅಂತ ಹಾಯ್ ಅಂದೆ. ಯಾವೂರು ನಿಮ್ಮದು?
ಹುಬ್ಳಿ. ನಿಮ್ದು ಯಾವೂರು?
ನಮ್ದಾ? ನಮ್ಮದು ಹುಬ್ಳಿ ಪಕ್ಕನೇ ಒಂದು ಹಳ್ಳಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಅಲ್ವಾ?
ಹಾಂ, ನಾವು ಹುಬ್ಳಿಯರಾದ್ರೂ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು. ಅದು ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ದೇವಸ್ಥಾನ.
ನಾನು ಫಸ್ಟ್ ಟೈಮೇ ಬಂದಿದ್ದು, ನನ್ನ ಫ್ರೆಂಡ್ಸ್ ಜೋಡಿ ಬಂದಿದ್ದೀನಿ. ಅವರೆಲ್ಲ ಆ ಕಡೆ ನೋಡಕ್ಕಂತ ಹೋದ್ರು, ನಾನು ಹಾಗೆ ನೀವು ಒಬ್ಬರೇ ನಿಂತ್ಕೊಂಡಿದ್ರಲ್ಲ, ಹಿಂಗಾಗಿ ನಿಮ್ಮನ್ನು ಮಾತಾಡ್ಸಿದ್ರಾಯ್ತಂತ ಬಂದೆ. ಹೌದು, ಒಬ್ಬರೇ ಬಂದಿದ್ದೀರಾ?
ಇಲ್ಲ, ನನ್ನ ಬಾಯ್ ಫ್ರೆಂಡು ಬಂದಿದ್ದಾನೆ. ನನ್ನ ಬಾಯ್ ಫ್ರೆಂಡು ಮತ್ತು ನಾನು ಇಬ್ಬರು ಸೇರಿ ಬಂದಿದ್ದೀವಿ.
ಬಾಯ್ ಫ್ರೆಂಡ್ ಅಂದರೆ ಏನು, ಫ್ರೆಂಡಾ?
ಇಲ್ಲ ಇಲ್ಲ, ಅವರು ನಾನು ತುಂಬ ವರ್ಷಗಳಿಂದ ಪ್ರೀತಿ ಮಾಡಾತೀವಿ. ಹೆಚ್ಚು ಕಡಿಮೆ ತುಂಬ ವರ್ಷ ಅಂದರೆ ಒಂದು 3-4 ವರ್ಷ ಆಯಿತು. ಅವಾಗಿಂದ ಪ್ರೀತಿ ಮಾಡ್ತಾ ಇದ್ದೀವಿ.
ಹೌದಾ? 3-4 ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದೀರಾ? ಮನೇಲೆಲ್ಲ ಗೊತ್ತಿದೆಯಾ?
ಇಲ್ಲ, ಇನ್ನು ಯಾರ ಮನೆಯಲ್ಲಿ ಏನೂ ಗೊತ್ತಿಲ್ಲ. ಹಾಗೆ ಸೀಕ್ರೆಟ್ ಮೇಂಟೈನ್ ಮಾಡ್ಕೊತ ಬಂದಿದ್ದೀವಿ. ನನ್ನ ಹುಡುಗನಿಗೆ ಜಾಬ್ ಆಯ್ತಂದರೆ ಮನೇಲಿ ಹೇಳ್ತೀವಿ.
ಹೌದಾ? ಆಯಿತು, ಓಕೆ. ಹೌದು, ನಿಮ್ಮ ಹೆಸರೇನು?
ಶೀಲಾ ಅಂತ ಹೇಳಿ. ಹೌದು, ಸಡನ್ನಾಗಿ ಬಂದು ನನಗೆ ಮಾತಾಡಿಸ್ಬಿಟ್ಟು ಇಷ್ಟೆಲ್ಲ ಎನ್ಕ್ವೈರಿ ಮಾಡ್ತಿದ್ದೀರಲ್ಲ, ನೀವು ಯಾರಂತ ಗೊತ್ತಾಗ್ತಿಲ್ಲ.
ಇದನ್ನೆಲ್ಲ ಆಗಲ್ಲೇನೆ, ಸುಮ್ಮನೆ ಪಾಪ ಒಬ್ಬರೇ ನಿಂತ್ಕೊಂಡಿದ್ರಿ ಅಂತೇಳಿ ಸ್ವಲ್ಪ ಹಾಗೆ ಮಾತಾಡಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿದಾರಲ್ಲ, ನಾನು ಒಬ್ಬಳೇ ನಿಂತ್ಕೊಳ್ಳೋದೇನೋ ಅಂತ ಹಾಗೆ ಮಾತಾಡಿದೆ.
ನೀವು ತುಂಬ ಚೆನ್ನಾಗಿದ್ದೀರಾ ನೋಡೋದಕ್ಕೆ.
Thank you so much.
Sonu, Sonu, ಬಾ ಇನ್ನ ಹೋಗೋಣ ಬಾ.
ನನ್ನ ಫ್ರೆಂಡ್ಸ್ ಕರಿತಾ ಇದ್ದಾರೆ, ನಾ ಬರ್ತೇನೆ, ಬಾಯ್.
ಬಾಯ್.
ಕಳ್ಳ, 3-4 ವರ್ಷ ಆಯಿತು, ಆಗಲೇ ಪ್ರೀತಿ ಬಿದ್ದು ನನಗೆ ಹೇಳ್ದೇನೆ ನನ್ಗೆ ಆವಾಜ್ ಹಾಕ್ತೀಯ? ಐತಿ ತಡಿ ನಿನಗೆ ಮನೆಗೆ ಹೋದಿಂದ.